ನಾನು ನಮ್ಮ ಈ ಭಾಗದಲ್ಲಿ ಶ್ರೀಧರ್ ನಗರ ಐವತ್ಮೂರು ಐವತ್ನಾಲ್ಕರ ಬೂತ್ ಬೂತಲ್ಲಿ ಈ ಚುನಾವಣಾ ಉಸ್ತುವಾರಿ ಸಹ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾನಿದ್ದೀನಿ. ಈ ಬೂತಲ್ಲಿ ನಾವು ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಿದ್ವಿ ಮತ್ತು ಕೊಡಿಸ್ತಾ ಇದ್ವಿ. ಹಾಗಾಗ್ಬಿಟ್ಟು ಚುನಾವಣೆ ನಮಗೆ ಅತ್ಯಂತ ಯಶಸ್ವಿಯಾಗಿ ನಡೆಯುತ್ತೆ. ನಮ್ಮ ಪಕ್ಷದ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಗೆಲುವಿನ ನಗೆ ಈ ಈ ಬಾರಿ ಬೀರಲು ಯಾವುದೇ ಸಂದೇಹ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರು ಸಹ ನಮಗೆ ಚುನಾವಣೆ ತಯಾರಿ ತಯಾರಿಯನ್ನು ನೀಟಾಗಿ ಮಾಡಿಕೊಟ್ಟು ಅವರ ಸಹಕಾರ ಮತ್ತು ಪ್ರೋತ್ಸಾಹದಿಂದ ನಾವು ಪ್ರತಿಯೊಂದು ಮನೆ ಮನೆಗೆ ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳ ಬಗ್ಗೆ ಮನವರಿಕೆ ಮಾಡಿದ್ರಿಂದ ಮಹಿಳೆಯರು ಸಹ ಮತ್ತು ಎಲ್ಲ ಮತದಾರರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಲವನ್ನು ನೀಡಿದ್ದಾರೆ. ಆದ್ದರಿಂದ ನಾವು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತಾ ಗೆದ್ದೇ ಗೆಲ್ಲಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಈ ಬಾರಿ ನಮ್ಮ ಅಭ್ಯರ್ಥಿಯಾದ ಗೀತಾ ಶಿವರಾಜ್ ಕುಮಾರ್ ಅವರು ಅತಿ ಹೆಚ್ಚಿನ ಒಂದು ಭಾರಿ ಇದರಲ್ಲಿ ಜಯ ಜಯಗಳಿಸ್ತಾರೆ ಅಂತೇಳಿ ಈ ರೀತಿ ಈಗ ಸಾಗರ ಮತ್ತು ಹೊಸನಗರ ಮತ್ತು ಸೊರಬ ವಿಭಾಗದಲ್ಲೆಲ್ಲ ಜಾಸ್ತಿ ಲೀಡಲ್ಲಿ ಬರ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಹಾಗೂ ಅವರು ಅತಿ ಹೆಚ್ಚಿನ ಒಂದು ಲೀಡ್ನಲ್ಲಿ ಜಯಗಳಿಸ್ತಾರೆ.
ಸಾಕಷ್ಟು ಈಗ ಮೂವತ್ತೊಂದು ವಾರ್ಡ್ನಲ್ಲಿ ಸಹ ಸಾಕಷ್ಟು ಜನ ಕಾಂಗ್ರೆಸ್ಗೆ ಮತ ಕೊಡೋದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದಾರೆ. ವಿಶೇಷ ಏನಂತ ಹೇಳಿದ್ರೆ, ಅವರು ಬೆಂಬಲಿಸತಕ್ಕಂಥ ಕಾರಣಗಳೇನಂತೇಳಿದ್ರೆ, ಈಗ ಜನಗಳು ಮಹಿಳೆಯರಿಗೆ ಸಾಕಷ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರ ಸಾಕಷ್ಟು ಅನುಕೂಲತೆಗಳನ್ನು ಕೊಟ್ಟಿದೆ. ಆ ಅನುಕೂಲನ ಅನುಕೂಲ ಅವರಿಗೆ ತುಂಬ ಅನುಕೂಲ ಆಗಿರೋದ್ರಿಂದ ಆ ಅನುಕೂಲತೆ ಹಾಗೆ ಶಾಶ್ವತವಾಗಿ ಮುಂದೆ ಹೋಗಿ ಇರಲಿ. ಮುಂದೆ ಆ ಶಾ ಮುಂದೆ ಕೇಂದ್ರ ಸರ್ಕಾರದ ಯೋಜನೆಗಳು ಸಹ ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆಗಳಿಗೂ ಸಹ ಜಾರಿಗೆ ಬರಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಬಾರಿ ಕಾಂಗ್ರೆಸ್ಗೆ ಹೆಚ್ಚಿನ ಮತಗಳನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಸನ್ನು ಇವತ್ತು ಜಿಲ್ಲೆ ರಾಜ್ಯದಲ್ಲಾಗಿರ್ಬೋದು ಮತ್ತು ರಾಜ್ಯಕ್ಕೆ ಇಪ್ಪತ್ತೆಂಟು ಕ್ಷೇತ್ರ ಇಪ್ಪತ್ತೆಂಟು ಕ್ಷೇತ್ರ ಗೆಲ್ಲುವಂಥ ಮಟ್ಟಕ್ಕೆ ಎಲ್ಲ ಮತದಾರರು ಮತವನ್ನು ಹಾಕ್ತಾ ಇದ್ದಾರೆ. ಸಾಗರ ತಾಲೂಕು ಮತ್ತು ಈ ಮೂ ಎರಡೇ ಎರಡನೇ ವಾರ್ಡ್ನಲ್ಲೂ ಸಹ ಸಾಕಷ್ಟು ಜನ ಕಾಂಗ್ರೆಸ್ ಪಕ್ಷವನ್ನು ಬೆಂಬ ಬೆಂಬಲಿಸಿದ್ದಾರೆ ಮತ್ತು ಮೂವತ್ತೊಂದು ವಾರ್ಡಲ್ಲೂ ಸಹ ಅತ್ಯಂತ ಹೆಚ್ಚಿನ ಕಾಂಗ್ರೆಸ್ ಮತದಾರರು ಮತವನ್ನು ಕೊಡ್ತಾ ಇದ್ದಾರೆ.
ಜನರಲ್ಲಿ ತುಂಬಾ ಉತ್ಸಾಹ ಇದೆ. ಈ ಬಿಸಿಲಲ್ಲೂ ಜನ ಉತ್ಸಾಹದಿಂದ ಬಂದು ಇಲ್ಲಿ ಮತದಾನ ಮಾಡಕ್ ಬರ್ತಾ ಇದ್ದಾರೆ. ಐವತ್ತು ಪರ್ಸೆಂಟ್ ಆಲ್ಮೋಸ್ಟ್ ಆಗಿ ಮತದಾನ ಆಗಿದೆ ನಮ್ಮ ಭಾಗದಲ್ಲಿ. ಅದೇ ರೀತಿ ಕಾಂಗ್ರೆಸ್ಗೆ ತುಂಬಾ ಒಲವು ಇದೆ ಅಂತ ನಾನು ಇಲ್ಲಿ ಹೇಳಕ್ ಬಯಸ್ತೀನಿ.
ನಮಸ್ಕಾರ, ನಾನು ಅನೀಸ್ ಎಂ I K, Nagar block Congress ಸಮಿತಿ ಉಪಾಧ್ಯಕ್ಷ ಮತ್ತು ಆರೋಗ್ಯ ರಕ್ಷಣಾ ಸಮಿತಿ ಆ, ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನನಗೆ ಬೆಳಗ್ಗೆ ಗಲಾಟೆ ಮಾಡ್ಕೊಂಡ್ ಬಂದಿನ್ ಮಾರ್ರೆ ಅವನಿಗೆ.
ಆ, ಇಲ್ಲಿ ನಮ್ಮ ಬೂತಲ್ಲಿ ಒಳ್ಳೆ ರೀತಿಯಾಗಿ ಮತದಾನ ನಡೀತಾ ಇದೆ. ಹಾಗೂ ನಮ್ಮ ಕ್ಷೇತ್ರದ ಶ್ರೀ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರು ತುಂಬ ಶ್ರಮ ವಹಿಸಿದ್ದಾರೆ ಇಲ್ಲೆಲ್ಲ ಗೀತಾ ಶಿವರಾಜ್ಕುಮಾರ್ ಅನ್ನು ವಿನ್ ಮಾಡ್ಸೋಕ್ಕೋಸ್ಕರ. ಈ ಸಲ ನಾವು ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತೀವಿ ಅನ್ನೋ ನಿರೀಕ್ಷೆ ನಮಗಿದೆ. ಹಂಡ್ರೆಡ್.
ಲೋಕಸಭಾ ಚುನಾವಣೆಯ ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಜನ ಏನು ಏಳು ಗಂಟೆಗೆ ಮತದಾನ ಪ್ರಾರಂಭವಾಯಿತು, ಆದರೆ ಎಂಟು ಗಂಟೆ ತನಕ ಸಿಕ್ಕಾಪಟ್ಟೆ ಜನ ಬಂದು ಮತವನ್ನು ಹಾಕಿದ್ದಾರೆ. ಇದು ನಮ್ಮ ಬಂದಂಥ ಮತಗಳು ಎಲ್ಲ ಕಾಂಗ್ರೆಸ್ಸಿನ ಗ್ಯಾರಂಟಿಯ ಫಲಾನುಭವಿಗಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದೆ, ಖಂಡಿತ ಇದೆ. ಯಾಕೆ ಅಂತ ಅಂದರೆ ನಮ್ಮ ಸರ್ಕಾರ ಈಗಾಗಲೇ ಬಂದಂಥ ಒಂಬತ್ತು ತಿಂಗಳಲ್ಲಿ ನುಡಿದಂತೆ ನಡೆದಿದೆ, ತನ್ನೆಲ್ಲ ಗ್ಯಾರಂಟಿಗಳನ್ನು ಪೂರ್ಣಗೊಳಿಸಿದೆ. ಆ ನಿಟ್ಟಿನಲ್ಲಿ ಜನ ಅದನ್ನು ಫಲವನ್ನು ಅನುಭವಿಸಿದ್ದಾರೆ. ಅವರಿಗೆ ಮತ್ತೆ ಅದನ್ನು ಮುಂದುವರಿಸಬೇಕು, ನಮಗೆ ಸಿಗತ್ತೆ, ಇನ್ನೂ ಒಂದು ಲಕ್ಷ ಸಿಗತ್ತೆ, ಗೃಹಲಕ್ಷ್ಮಿಯರಿಗೆ ಮಹಾಲಕ್ಷ್ಮಿಯ ರೂಪದಲ್ಲಿ ಒಂದು ಲಕ್ಷ ಸಿಗತ್ತೆ ಅಂದಾಗ ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಬಂದಿದ್ದಾರೆ. ಆಮೇಲೆ ವಿಶೇಷವಾಗಿ ಹಿಂದುಳಿದ ವರ್ಗದ ಜನ, ಯಾಕೆಂದರೆ ಸಂವಿಧಾನದಲ್ಲಿ ಅವರಿಗೆ ಒಂದು ಸ್ಥಾನಮಾನ ಉಳ್ ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಅವರು ಇವತ್ತು ಸ್ಥಾನಮಾನ ಉಳಿಸ್ಕೊಳ್ಳಿಕ್ಕೆ ಅವರು ಒಂದು ಈ ಒಂದು ಲೋಕಸಭೆಯಲ್ಲಿ ಒಂದು ಏನು ನಾವು ಪಕ್ಷವನ್ನು ಕೇಂದ್ರ ಸರ್ಕಾರಕ್ಕೆ ಕಾಂಗ್ರೆಸ್ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಎಲ್ಲ ಹಿಂದುಳಿದ ವರ್ಗದವರು, ದೀನದಲಿತರು, ಆಮೇಲೆ ಮಹಿಳೆಯರು ಎಲ್ಲ ಬೇಗ ಬೇಗ ಬಂದು ಮತವನ್ನು ಹಾಕಿ ತಮ್ಮ ಒಂದು ಮತವನ್ನು ಚಲಾಯಿಸಿದ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ.